ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಕರ್ನಾಟಕ ಪೊಲೀಸ್ ಪರೀಕ್ಷೆಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ. 2024 ಜನವರಿ 28 ರವಿವಾರದಂದು ನಡೆಯುವಂಥ ಪೊಲೀಸ್ ಪರೀಕ್ಷೆ, ಕರ್ನಾಟಕ ಪೊಲೀಸ್ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ಇವತ್ತು ತಿಳಿದುಕೊಳ್ಳೋಣ. 2024 ಜನವರಿ 28 ರವಿವಾರದಂದು ಬೆಳಗ್ಗೆ 11 ಗಂಟೆ 11ರಿಂದ 12:30ರವರೆಗೆ ನಡೆಯುವ ಸುಮಾರು 3064 ಸಶಸ್ತ್ರ ಮೀಸಲು police constable, PC, CR, DAR ಪೊಲೀಸ್ಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂಥದ್ದು. ಈ ಹುದ್ದೆಗಳ ನೇಮಕಾತಿಯ ಲಿಖಿತ ಪರೀಕ್ಷೆಯ ದಿನಾಂಕವನ್ನು ಅಧಿಕೃತವಾಗಿ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಣೆಯಾಗಿರುವಂಥದ್ದನ್ನು ನೋಡ್ತೀವಿ. ಈ ಸುಮಾರು 3064 ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನಾವು ಏನಂತಂದ್ರೆ 2024 ಜನವರಿ 28ರಂದು ಪರೀಕ್ಷೆ ಆಗುವಂಥ ಸಂಭವ ಇರುವಂಥದ್ದು. ಹಾಗಾಗಿ ಆ ನೇಮಕಾತಿಯ ದಿನಾಂಕವನ್ನು, ಲಿಖಿತ ಪರೀಕ್ಷೆಯ ದಿನಾಂಕವನ್ನು ಅಧಿಕೃತವಾಗಿ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಣೆಯಾಗಿದೆ. ತಾವೆಲ್ಲರೂ ಇಲಾಖಾ ಪ್ರಕಟಣೆಯಲ್ಲಿ ಕೊಟ್ಟಿರುವಂಥ ಒಂದು ವೆಬ್ಸೈಟ್ನಲ್ಲಿ ನೀವು ಅಲ್ಲಿ ಎಂತಂದ್ರೆ ಸರ್ಚ್ ಮಾಡುವ ಮುಖಾಂತರ ನೀವು ತಿಳಿದುಕೊಳ್ಳಬಹುದು. ಈ ರೀತಿ ಕರ್ನಾಟಕ ಪೊಲೀಸ್ಗೆ ಸಂಬಂಧಪಟ್ಟಂಥ ಈ ಮಾಹಿತಿಯನ್ನು ನಾವು ತಿಳಿದುಕೊಂಡಿದ್ದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ಧನ್ಯವಾದಗಳು.